ಹೆಂಗ್ ನಡೀತಾ ಇದೆ ಸೀರಿಯಲ್? ಎರಡು ಎರಡು ಸೀರಿಯಲ್ ನ ಮ್ಯಾನೇಜ್ ಮಾಡ್ತಾ ಇದ್ದೀರಾ?
ಹೌದು, ಬಟ್ ಕಷ್ಟ ಆಗ್ತಿದೆ, ಯಾಕಂದ್ರೆ ನನಗೆ ಪರ್ಸನಲ್ ಆಗಿ ಟೈಮ್ ಸಿಗ್ತಾ ಇಲ್ಲ. ಬಟ್ ಜೀವನದಲ್ಲಿ ಬ್ಯುಸಿ ಇದ್ರೆ ಒಂಥರ ಒಳ್ಳೇದು ಅಂತ ಪರವಾಗಿಲ್ಲ, it's okay, it's going good.
Okay, ನನಗೆ ನಿಮ್ ಬಗ್ಗೆ ಒಂದಿಷ್ಟು ರಿಸರ್ಚ್ ಮಾಡಿದಾಗ ನಿಮಗೆ ಫಸ್ಟ್ ಗೊತ್ತಾಗಿದ್ದು ನೀವು ಒಂದೆರಡು ಸೀರಿಯಲ್ ಅಲ್ಲಿ ಹೀರೋ ಆಗಿ ಮಾಡಿದ್ರಿ ಅಂತ. ಬಟ್ ಎರಡ್ ಸೀರಿಯಲ್ ಅಲ್ಲಿ ವಿಲನ್ ಆಗಿ ಮಾಡಿದ್ರಿ. ಈಗ ಆಲ್ರೆಡಿ ಪ್ರೆಸೆಂಟ್ ಒಂದ್ ಮಾಡ್ತಾ ಇದ್ದೀರಾ, ಗೌರಿ ಶಂಕರದಲ್ಲಿ ವಿಲನ್ ಆಗಿ ಮಾಡಿದ್ರಿ. ಹೆಂಗ್ ಒಪ್ಕೊಂಡ್ರಿ ಪಾಸಿಟಿವ್ ಪಾತ್ರ ಮಾಡಿ ಈಗ ನೆಗೆಟಿವ್ ಶೇಡ್ ಹೆಂಗ್ ಒಪ್ಕೊಂಡ್ರಿ?
ಅಂದ್ರೆ ಪಾಸಿಟಿವ್ ಫಸ್ಟ್ ನಾನು ಎಜುಕೇಶನ್ ಇಂಜಿನಿಯರಿಂಗ್ ಮಾಡಿದ್ದೀನಿ. ಇಂಜಿನಿಯರಿಂಗ್ ಮುಗಿತಿದ್ದಾಗೇನೆ ಪ್ಯಾಷನ್ ಕಡೆ ಫೋಕಸ್ಡ್ ಆಗಿರ್ಬೇಕು ಅಂತ ಹೇಳಿ ಆ, ಒಂದಷ್ಟು ಆಡಿಷನ್ಸ್ ಕೊಡ್ತಾ ಇದ್ದೆ.
ಹ್ಮ್
I gave around fifty to sixty auditions. So ನನಗೆ ಯಾವುದು ಸಿಗ್ತಾನೆ ಇರಲಿಲ್ಲ ಪಾತ್ರಗಳು. ಆಮೇಲೆ ಶಾಂತಂ ಪಾಪಂ ಮಾಡ್ತಿದ್ದೆ, ಒಂದಷ್ಟು ಎಪಿಸೋಡ್ ಮಾಡಿದೆ, ಒಂದು ಎಪಿಸೋಡ್ ಮಾಡಿದೆ. ಅದಾದ್ಮೇಲೆ ಕಮಲಿ ಸೀರಿಯಲ್ ಒನ್ ಡೇ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದೆ. ಆಮೇಲೆ was giving back to back auditions, work ಮಾಡು ಜೊತೆಲಿ ಹೋಗ್ಬಿಟ್ಟು ಆಡಿಷನ್ಸ್ ಕೊಡು. ಸಡನ್ ಆಗಿ one day got a call, ಈ ತರ ಸಿರಿ ಕನ್ನಡದಲ್ಲಿ ರಜಿಯಾರಾಮ್ ಅಂತ ಒಂದು ಧಾರಾವಾಹಿ ಇದೆ, ಇದ್ರಲ್ಲಿ ಹೀರೋ ಆಗಿ ಮಾಡ್ತೀರಾ ಅಂತ ಹೇಳಿ. ನಾನು ಅರವತ್ತು ಆಡಿಷನ್ ಕೊಟ್ಟಿದ್ದೀನಿ. ಆಬ್ವಿಯಸ್ಲಿ ನಂಗೆ ಅನ್ಸಿದ್ದು ಅರವತ್ತೊಂದನೇದು ಯಾವ ತರ ಇರುತ್ತೆ, ಆ, ಏನು ಓಕೆ ಇದು ರಿಜೆಕ್ಟ್ ಆಗ್ತೀನಿ ಅನ್ನೋ ಫೀಲಲ್ಲೇ ಹೋದೆ.
ಹ್ಮ್ ಹ್ಮ್
ಸೊ ಅವತ್ತಿಂದ ರಿಜೆಕ್ಷನ್ಸ್ ನ ಖುಷಿಯಾಗೇನೆ ತಗೋತೀನಿ, ಫೈಲ್ಯೂರ್ಸ್ನು ಅಷ್ಟೇ ಓಕೆ ಖುಷಿ ಖುಷಿ ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ತೀನಿ. ವಾಸ್ ಡೂಯಿಂಗ್ ಆಡಿಷನ್ಸ್ ಅಗೇನ್, ಮತ್ತೆ ಆಡಿಷನ್ಸ್ ಕೂಡ ಟ್ರೈ ಮಾಡ್ತಿದ್ದೆ. ಹೀರೋನೇ ಬೇಕು ಅಂತ ಏನಿರ್ಲಿಲ್ಲ, ಬಟ್ ಒಳ್ಳೆ ಆರ್ಟಿಸ್ಟ್ ಆಗ್ಬೇಕು ಅಂತ ಹೇಳಿ I was giving auditions. ಆ ಟೈಮಲ್ಲಿ ನನಗೆ ಬಂದಿದ್ದು ಸ್ಟಾರ್ ಸುವರ್ಣದಲ್ಲಿ ಗೌರಿ ಶಂಕರ ಅಂತ ಹೇಳಿ, ಈ ತರ ಮಂಜ ಅಂತ ಒಂದು ಪಾತ್ರ ಇದೆ, ನೆಗೆಟಿವ್ ಮಾಡ್ತೀರಾ ಅಂತ. ಓಕೆ, ರಜಿಯಾರಾಮಲ್ಲಿ ಕಂಪ್ಲೀಟ್ ಪಾಸಿಟಿವ್ ರೋಲು, ಇದು ತುಂಬಾ ಡೆಡ್ ಆಪೋಸಿಟ್. ಆಮೇಲೆ ಇನ್ನೊಂದೇನು ಖುಷಿ ಏನು ಅಂದ್ರೆ ನಮ್ಮೂರು ಸ್ಲ್ಯಾಂಗು, ನಾನ್ ಬಂದು ಹಾಸನವನು.
ಹಾ
ಸೊ ನಮ್ಮೂರಲ್ಲಿ ಗೊತ್ತಲ್ಲ, ಏನ್ಲಾ ಹೋಗ್ಲಾ ಬಾರ್ಲಾ ಅನ್ಕೊಂಡು ಹಿಂಗ್ ಮಾತಾಡೋದಲ್ವಾ. ನನ್ನ ಫ್ರೆಂಡ್ಸ್ ಜೊತೆ ಹಂಗ್ ಮಾತಾಡೋ ಅಭ್ಯಾಸ ಇತ್ತು ನಂಗೆ. ಆ ಪಾತ್ರ ಮಾಡೋದಕ್ಕೆ ತುಂಬಾ ಖುಷಿ ಆಯ್ತು. Then I accepted, okay sir ಮಾಡ್ತೀನಿ, ಈ ತರ ನೆಗೆಟಿವ್ ರೋಲ್ ಇದೆ ಅಂತ ಹೇಳಿ. ಸೊ ಆ ಗೌರಿಶಂಕರ ಮಾಡಿದಾಗ ತುಂಬಾ ಜನ ಇಷ್ಟಪಟ್ರು ಆ ಕ್ಯಾರೆಕ್ಟರ್ನ. ಆ ರಜಿಯಾರಾಮ್ಗಿಂತ ಗೌರಿಶಂಕರದಲ್ಲಿ ಇಷ್ಟಪಟ್ರು. ಅದಾದ್ಮೇಲೆ ಮತ್ತೆ ನೆಗೆಟಿವ್ ಬರಕ್ ಸ್ಟಾರ್ಟ್ ಆಯ್ತು. ಓಕೆ, ಇನಿಷಿಯಲ್ ಡೇಸ್ ಅಲ್ಲಿ we have to accept, ಯಾವ್ದಾವ್ದು ಬರುತ್ತೆ ನಮಗೆ ಆಪ್ಷನ್ ಇರಲ್ಲ ಇದು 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 ಅಂತ ಚೂಸ್ ಮಾಡೋದಕ್ಕೆ. ಸೊ ಇನಿಷಿಯಲ್ ಡೇಸ್ ಅಲ್ಲಿ ಯಾವ್ದು ಬಂದ್ರು have to accept it and have to do. ಯಾಕಂದ್ರೆ ಫಸ್ಟ್ ನಮ್ ಕೆಲಸ ತೋರ್ಸೋಣ, ಕೆಲಸ ತೋರ್ಸಾದ್ಮೇಲೆ ಒಂದ್ ಫೈನ್ ಡೇ ನನಗೆ ಬರುತ್ತೆ, ಓಕೆ ನಾನ್ ಇದನ್ನ ಚೂಸ್ ಮಾಡ್ಬೇಕು ಇದನ್ನ ಚೂಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸ್ಕ್ರಿಪ್ಟ್ ಅನ್ನ. ಸೊ ಹಂಗಾಗಿ ನಂಗೆ ನೆಗೆಟಿವ್ ಹುಡ್ಕೊಂಡ್ ಬರ್ತಾ ಇದೆ, ಪಾಸಿಟಿವ್ ಯಾವ್ದು ಹುಡ್ಕೊಂಡ್ ಬಂದಿಲ್ಲ. If in case positive ಬಂದ್ರೆ definitely I will do.
Okay, Madan character ಹೇಗ್ ಸೆಲೆಕ್ಟ್ ಆದ್ರಿ ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ?
ಹಾ, Madan character ಹೇಗೆ ಅಂದ್ರೆ ಗೌರಿಶಂಕರ ಮಾಡಿದೆ. ಗೌರಿಶಂಕರದಲ್ಲಿ ಇನ್ನೇನು ಸಾಯೋ ಸ್ಟೇಜ್ ಕ್ಲೈಮ್ಯಾಕ್ಸ್ ಅಲ್ಲಿ, ಅಂದ್ರೆ ನನ್ನ ಕ್ಯಾರೆಕ್ಟರ್ ಸಾಯೋ ಸ್ಟೇಜ್ ಇನ್ನ, ಬಟ್ ಅದು ರನ್ ಆಗ್ತಿದೆ ಗೌರಿಶಂಕರ. ಆವಾಗ ಓಕೆ ಏನ್ ಮಾಡೋದು ಏನ್ ಮಾಡೋದು ಅಂತ ಮತ್ತೆ ಆಡಿಷನ್ಸ್ ಕೊಡಕ್ ಸ್ಟಾರ್ಟ್ ಮಾಡಿದೆ. ಆವಾಗ ಹಿಂಗೆ ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ಲೀಡಿಗೆ ಕೇಳ್ತಾ ಇದಾರೆ, ಬನ್ನಿ ಆಡಿಷನ್ ಕೊಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಲೀಡ್ಗೆ ಹೋದೆ. ಅಲ್ಲಿ ನೋಡಿದ್ರೆ ಅವ್ರು ನನ್ನ ಅಟೈರು ನನ್ನ ಫಿಸಿಕ್ ಎಲ್ಲ ನೋಡಿ, ಸರ್ ನೀವು ಹೀರೋಗ್ ಸೂಟ್ ಆಗಲ್ಲ, ಹೀರೋ ಸುಬ್ಬು ಅಂದ್ರೆ ಹಿಂಗಿರ್ಬೇಕು ಅಂತ ಹೇಳಿ, ಸಾಧು ಆಗಿರ್ಬೇಕು, ನೀವು ನೋಡಿದ್ರೆ ವಿಲನ್ ತರ ಕಾಣಿಸ್ತೀರಾ, ಬೆಸ್ಟ್ ವಿಲನ್ ಮಾಡಿ ಅಂತ ಹೇಳಿ ಒಂದು ಸ್ಕ್ರಿಪ್ಟ್ ಕೊಟ್ರು. ಏನಪ್ಪಾ ಇದ್ರಲ್ಲೂ ವಿಲನ್ ಮಾಡ್ಬೇಕಾ, ಸರಿ ಅಂತ ಹೇಳಿ ಆ ಸ್ಕ್ರಿಪ್ಟ್ ಕೊಟ್ರು ಮದನ್ ಕ್ಯಾರೆಕ್ಟರ್.
ಚೆನ್ನಾಗಿ ಮಾಡಿದೆ. I perform very well. ಇಷ್ಟ ಆಯ್ತು ಚಾನಲ್ ಅವ್ರಿಗೆ ಮತ್ತೆ ನಮ್ಮ ಪ್ರೊಡಕ್ಷನ್ ಟೀಮ್ ಅವ್ರಿಗೆಲ್ಲ ಇಷ್ಟ ಆಯ್ತು. They said okay, ನೀವು ಮಾಡ್ಬೋದು, ಮಾಡ್ತೀರಾ ಅಂತ ಹೇಳಿ. ಆ, ಆಮೇಲೆ ಯೋಚನೆ ಮಾಡಿದೆ, ಓಕೆ, ಗೌರಿಶಂಕರದಲ್ಲಿ ನೆಗೆಟಿವ್ ಮಾಡಿದ್ದೀನಿ, ಆ, ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ನೆಗೆಟಿವ್ ಮಾಡ್ಬೇಕಾ? ಓಕೆ, zee kannada ಅಲ್ವಾ, ತಗೊಳ್ಳೋಣ ಅಂತ ಹೇಳಿ I accepted Shravani Subramanya.
ಇನ್ನೊಂದೇನು ಅಂದ್ರೆ, ಇವಾಗ ಮ್ಯಾಡಿನಲ್ಲಿ ಫುಲ್ ಮಾವನ್ ಯಾಮಾರಿಸ್ಕೊಂಡು ಎಲ್ಲ ಫಾರಿನ್ ಅಲ್ಲಿ ಇದೀನಿ ಅಂತೆಲ್ಲ ಹೇಳ್ಕೊಂಡ್ ಬಂದ್ರಿ. ಬಟ್ ಇದ್ರಲ್ಲಿ ನೋಡಿದ್ರೆ ಪೊಲೀಸ್ ಕ್ಯಾರೆಕ್ಟರ್ ತುಂಬಾ ಡಿಫ್ರೆನ್ಸ್ ಆಗಿದೆ. ಸೊ ಹೆಂಗ್ ರೆಡಿ ಆದ್ರಿ ಎರಡೂ ಪಾತ್ರಕ್ಕೆ?
ನನಗೆ ಒಂದು ಅರ್ಥ ಆಗಿದ್ದು, if I am doing a lead as a positive ಅಂದಾಗ ಒಂದಷ್ಟು ಬ್ಯಾರಿಯರ್ಸ್ ಇರುತ್ತೆ, ಒಂದಷ್ಟು ಬ್ಯಾರಿಕೇಡ್ ಇರುತ್ತೆ. ಅವ್ರೇನ್ ಹೇಳ್ತಾರೆ, ಚಾನಲ್ ಅವ್ರು ಹೇಳ್ತಾರೆ, ಮತ್ತೆ ಪ್ರೊಡಕ್ಷನ್ ಟೀಮ್ ಅವರು, ಡೈರೆಕ್ಟರ್ ಆಗ್ಲಿ, ಎಲ್ಲರೂ ಹೇಳ್ತಾರೆ ನಾನು ಈ ತರ ನೋಡ್ತಾ ಇದ್ದೀನಿ ಹೀರೋನ ಅಂತ ಹೇಳ್ಬಿಟ್ಟು ಒಂದಷ್ಟು ಬೌಂಡ್ರೀಸ್ ಇರುತ್ತೆ. But when it comes to negative, ನೀವು ಆ ಬೌಂಡ್ರಿ ಬಿಟ್ಟು ಆಟ ಆಡ್ಬೋದು. ಲೈಕ್ ಏನೋ ಪಾತ್ರ ಮಾಡೋದಾಗ್ಲಿ, ಇಲ್ಲ ಎಕ್ಸಾಜರೇಟ್ ಮಾಡಿ ಮಾತಾಡೋದಾಗ್ಲಿ, ಅರ್ಚೋದಾಗ್ಲಿ, ಕಿರ್ಚೋದಾಗ್ಲಿ. ಸೊ ನೀವು ಆ ಫ್ರೀಡಮ್ನ ಸಿಕ್ಬಿಡುತ್ತೆ ನಿಮ್ಗೆ. But when it comes to hero, ನೀವು ಆ ರೀತಿ ಮಾಡೋಕ್ಕಾಗಲ್ಲ. ಒಂದಷ್ಟು ಸರ್ಟೆನ್ ಬ್ಯಾರಿಯರ್ಸ್ ಇರುತ್ತೆ, ಅದ್ರೊಳಗೆ ನೀವು ಪ್ಲೇ ಮಾಡ್ಬೇಕಾಗುತ್ತೆ. ಬಟ್ ಅದೇ ರೀತಿ ಮದನ್ನ ಆಕ್ಸೆಪ್ಟ್ ಮಾಡಿದಾಗ ಅವ್ರು ಹೇಳಿದಿಷ್ಟೇ, ಸರ್, ಏನು ಅಂದ್ರೆ ಒಬ್ಬ ಸ್ಟ್ಯಾಂಡರ್ಡ್ ವಿಲನ್, ಗೌರಿಶಂಕರದಲ್ಲಿ ಒಬ್ಬ ಟಪೋರಿ ಲೋಕಲ್ ವಿಲನ್ ನೋಡಿದೀನಿ.
Full local.
ಸೊ ಇದರಲ್ಲಿ ಒಬ್ಬ ಸ್ಟ್ಯಾಂಡರ್ಡ್ ವಿಲನ್ ಬ್ಲೇಸರ್ ಹಾಕೊಂಡಿರ್ತಾನೆ, ಫಾರ್ಮಲ್ಸ್ ಅಲ್ಲಿ ಇರ್ತಾನೆ. ಆಮೇಲೆ ಅವನೊಂದ್ ಸ್ವಲ್ಪ ಲೈಕ್ ಅಂದ್ರೆ ಇದು ಹೇಳ್ಬಾರ್ದು, it's not a promotion and all, ಅವನೊಬ್ಬ ಡ್ರಗ್ಗಿಸ್ಟ್ ಆಗಿರ್ತಾನೆ. ಆಮೇಲೆ ಅವನು ಬರೀ ನೆಗೆಟಿವ್ ಥಿಂಕಿಂಗ್ ಇರುತ್ತೆ ಅವನಿಗೆ. ಸೊ ಈ ತರ ಕ್ಯಾರೆಕ್ಟರ್ ನಿಜವಾಗ್ಲೂ ಪ್ರಿಪೇರ್ ಆದ ಅದಕ್ಕೆ. ಐಬ್ರೋ ಕಟ್ ಮಾಡಿಸ್ಕೊಳ್ಳೋದು ಇನಿಷಿಯಲ್ ಡೇಸ್, ಓಕೆ ಹೆಂಗ್ ಮಾಡ್ಬೋದು, ಐಬ್ರೋ ಕಟ್ ಮಾಡಿಸ್ಕೊಳ್ಳೋಣ, ಓಕೆ ಹೇರ್ ಕಟ್ ಏನ್ ಮಾಡೋಣ, ಸ್ಪೈಕ್ ಮಾಡ್ಕೊಳ್ಳೋಣ, ಓಕೆ ಚೆನ್ನಾಗಿ ಪ್ರಿಪೇರ್ ಆಗೋಣ, ಓಕೆ ಫಾರ್ಮಲ್ಸ್ ಬ್ಲೇಸರ್ಸ್ ಎಲ್ಲ ಓಕೆ ಈ ತರ ಡಿಸೈನರ್ ವೇರ್ಸ್ ಹಾಕೋಣ, ಈ ತರ ಚೆನ್ನಾಗಿ ಕಾಣಿಸೋಣ, ಒಂದಷ್ಟು ಪ್ರಿಪ್ರೇಷನ್ ಇತ್ತು ಶ್ರಾವಣಿ ಸುಬ್ರಹ್ಮಣ್ಯ.
ಸೊ ಒಂದಿಷ್ಟು ಮಾಡ್ಕೊಂಡಿದ್ದೀರಾ.
ಆ ಇಷ್ಟು ತಯಾರಿನ ಮದನ್ ಕ್ಯಾರೆಕ್ಟರ್ಗೆ ಮಾಡ್ಕೊಂಡೆ. ಆಮೇಲೆ ಒಂದು ಸಿಗ್ನೇಚರ್ ಈಗ್ಲೂ ಎಲ್ಲಾದ್ರೂ ಹೋದ್ರೆ ಚಿಕ್ಕ ಮಕ್ಳೆಲ್ಲ ತೋರಿಸ್ತಾರೆ, ಮದನ್ ಅಂದ್ರೆ ಹಿಂಗ್ ಅನ್ಕೊಂತೀನಿ ಅಂತ ಹೇಳ್ಬಿಟ್ಟು. ಸೊ ಅದೊಂದು ಸಿಗ್ನೇಚರ್ ಆಫ್ ಮದನ್.
ಸೊ ಒಂದ್ ಇವಾಗ ಮೇ ಬಿ ರೆಕಗ್ನೈಸಿಂಗ್ ಅಂತ ಶುರು ಆಗಿದ್ದೆ ಮದನ್ ಕ್ಯಾರೆಕ್ಟರ್, ಮ್ಯಾಡಿ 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 ಅಂತ. ಎಲ್ಲ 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 ಹೋದ್ರೆ ಏನ್ ಕರೀತಾರೆ?
ಹೌದು,
ಅಥವಾ ಒಂಥರ ಮ್ಯಾಡಿ ಅಂತಾರ?
ಇಲ್ಲ ಎಲ್ರು ಹೋದ್ರೆ ಫಸ್ಟ್ ಚಿಕ್ಕ ಮಕ್ಳು ಭಯ ಪಡ್ಕೊಂಡು ಓಡೋಗ್ತಾರೆ. ಸೊ ಇದು ಅಮ್ಮ ಇವ್ರು ಮ್ಯಾಡಿ ಅಲ್ವಾ ಮ್ಯಾಡಿ ಅಲ್ವಾ ಅಂತ ಹೇಳ್ಬಿಟ್ಟು ಹೆದರ್ಕೊಂಡು ಹೋಗ್ತಾರೆ. ನನ್ ಕರೆದ್ರು ಫ್ರೆಂಡ್ಸ್ ಕಂಡ್ರು ಬಂದ್ರು ಮಾತಾಡ್ಸಿ ಅಂತ ಹೇಳಿದ್ರು ಮಾತಾಡ್ಸಲ್ಲ. ಎಲ್ರು ಆಲ್ಮೋಸ್ಟ್ ಅಲ್ಲಿ ಕರೆಯೋದೇ ಮ್ಯಾಡಿ ಮ್ಯಾಡಿ ಮ್ಯಾಡಿ, ಇಲ್ಲ ಮದನ್ ಮದನ್ ಅಂತ. ಬಟ್ ಅದರಿಂದ ಆ ಪಾತ್ರದಿಂದ ನಾನು ಜನಗಳಿಗೆ ತುಂಬಾ ರೀಚ್ ಆಗಿದ್ದೀನಿ. ಜನಗಳೆಲ್ಲೋದ್ರೂ ಒಂದ್ಸಲ ನೋಡ್ತಾರೆ ಹಿಂಗೆ, ಇವ್ನೆಲ್ಲೋ ನೋಡಿದೀನಲ್ಲ ಸರ್, ನೀವು ಎಲ್ಲೋ ಮಾಡಿ ಯಾವ್ದೋ ಸೀರಿಯಲ್ ಮಾಡ್ತಿದ್ದೀರಲ್ವಾ, ಯಾವ್ದು? ಒಬ್ಬೊಬ್ರು ಬಂದು ಅವರೇ ಮಾತಾಡಿಸ್ತಾರೆ, ಶ್ರಾವಣಿ ಸುಬ್ರಹ್ಮಣ್ಯ ಮಾಡ್ತೀರಾ, ಇನ್ನೊಬ್ರು ಸರ್ ನೀವು ಜೀ ಕನ್ನಡದಲ್ಲಿ ಮಾಡ್ತೀರಲ್ವಾ ಅಂತ ಹೇಳ್ತಾರೆ. But it's good that I am getting recognised.
Okay, ಮನೇಲಿ ಅಂದ್ರೆ ಒಪ್ಕೊಂಡ್ರು ಅಟ್ಲೀಸ್ಟ್ ಹೋಗಿ ಎರಡು ವರ್ಷ ಮಾಡು ಅಂತ ಹೇಳಿ ಅಂದ್ರೆ.
ಹಾ ಸೊ ಇಂಜಿನಿಯರಿಂಗ್ ಹೋದಾಗ ನನ್ನ ಮನ್ಸು ಆ ಕಡೆನೇ ಇರ್ತಾ ಇತ್ತು ಆಕ್ಟಿಂಗ್ ಅಲ್ಲಿ. ಏನ್ ಮಾಡ್ತೀನಿ ಗುರು, ಫಸ್ಟ್ ಡೇ ಕಾಲೇಜಿಗೆ ಹೋದಾಗ್ಲೇನೆ ಇದನ್ನ ಓದ್ತೀನ ನಿಜವಾಗ್ಲೂ ನಾ ಸೊ ಇದೆಲ್ಲ ದೊಡ್ಡ ಪ್ರೊಸೆಸ್. ಆಮೇಲೆ ನನಗೆ ಇಷ್ಟನೂ ಇಲ್ಲ, ಇಷ್ಟ ಆಗದೆ ಇರೋ ಕಡೆ ನೀವು ಎಷ್ಟೊಂತ ಓದಕ್ಕಾಗುತ್ತೆ, ಎಷ್ಟೊಂದು ಇದು ಮಾಡೋಕ್ಕಾಗುತ್ತೆ.
ಹ್ಮ್
ಸರಿ ಆಯ್ತು, ಮನೆಯವ್ರೇನೋ ಹೇಳಿದಾರೆ ಮುಗಿಸ್ಕೋಣ ಅಂತ ಹೇಳಿ ಕರೆಕ್ಟಾಗಿ ಎಕ್ಸಾಮ್ ಹಿಂದಿನ ದಿನ ಓದ್ಕೊಂಡು ಹೋಗ್ತಿದ್ದೆ.
ಹ್ಮ್
ನೆಕ್ಸ್ಟ್ ಡೇ ಪೇಜ್ ತುಂಬಿಸ್ತಾ ಇದ್ದೆ, ಏನ್ ಬರೀತಾ ಇದ್ನೋ ಗೊತ್ತಿಲ್ಲ, ಒಟ್ನಲ್ಲಿ ಪಾಸ್ ಆಗ್ತಿದ್ದೆ. ಕರೆಕ್ಟಾಗಿ ನಾಲ್ಕು ವರ್ಷಕ್ಕೆ ಇಂಜಿನಿಯರಿಂಗ್ನ ಮುಗಿಸಿದ್ದೀನಿ. ಎಲ್ಲೂ ಡಿಟೈನ್ ಆಗಿಲ್ಲ, ಯಾವುದು ಬ್ಯಾಕ್ಲಾಗ್ಸ್ ಉಳಿಸ್ಕೊಂಡಿಲ್ಲ. ಸೊ ಸಕ್ಸಸ್ಫುಲ್ ಆಗಿ ಇಂಜಿನಿಯರಿಂಗ್ನ ಕಂಪ್ಲೀಟ್ ಮಾಡಿದ್ದೀನಿ. ಅದಾದ್ಮೇಲೆ ಲೈಕ್ ಎರಡು ವರ್ಷ ಟೈಮ್ ಕೇಳಾದ್ಮೇಲೆ ಸಡನ್ ಆಗಿ ಕೋವಿಡ್ ಟೈಮ್ ನಡೀತಾ ಇತ್ತು.
ಹ್ಮ್
ನಾನು ಪಾಸ್ ಔಟ್ ಆಗಿದ್ದು two thousand twenty batch output Covid ಟೈಮಲ್ಲಿ. ಸೊ ನಮ್ಮ ಬ್ಯಾಚ್ ಇಂಜಿನಿಯರಿಂಗ್ ಬ್ಯಾಚ್ ಯಾವ್ದು ಅಂತ ಕೇಳಿದ್ರೆ ಕೋವಿಡ್ ಬ್ಯಾಚ್ ಅಂತ ಹೇಳ್ತೀನಿ.
ಓಕೆ. ಹ್ಮ್
ಬ್ಯಾಂಗ್ಳೂರಿಗೆ ಬಂದೆ, ಬ್ಯಾಂಗ್ಳೂರಿಗೆ ಬಂದು ಒಂದಷ್ಟು ಥಿಯೇಟರ್ಗಳನ್ನ ಹುಡುಕ್ದೆ. ಸೊ ಅವಾಗೆಲ್ಲ ಸೇರಂಗಿರ್ಲಿಲ್ಲ ನಾಲ್ಕರಿಂದ ಐದು ಜನದ ಮೇಲೆ, ಯಾಕಂದ್ರೆ ಪೊಲೀಸ್ ಎಲ್ಲ ಕಡೆ ಹೊಡಿತಾ ಇದ್ರು.
ಹ್ಮ್ ಹೌದು ಹೌದು.
ಯಾಕಂದ್ರೆ ಲೈಕ್ ಸ್ಪ್ರೆಡ್ ಆಗುತ್ತೆ, ಸೊ ದೂರ ಇರಿ ದೂರ ಇರಿ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅಂತ.
ಹ್ಮ್ ಹ್ಮ್
ನಾನು ರಂಗಶಂಕರ ಹತ್ರ ಹೋದೆ, ರವೀಂದ್ರ ಕಲಾಕ್ಷೇತ್ರ ಹತ್ರ ಹೋದೆ, ಅಲ್ಲೆಲ್ಲ ಒಂದಷ್ಟು ತಂಡಗಳು ಪರಿಚಯ ಆಗುತ್ತೆ ಅಂತ ಹೇಳಿ. ಬಟ್ ಆ ಟೈಮಲ್ಲಿ ಕೋವಿಡ್ ಇದ್ರಿಂದ ನಂಗೆ ಸಿಗ್ಲಿಲ್ಲ. ಒಂದು ಸಿಕ್ಸ್ ಮಂತ್ಸ್ ಮತ್ತೆ ನಾನು ಒಂದಷ್ಟು ಕೆಲಸಗಳು ಮಾಡಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅಂದ್ರೆ ಪಾರ್ಟ್ ಟೈಮ್ ಕೆಲಸಗಳು, not exactly ಏನ್ ಸಿವಿಲ್ ಮಾಡಿದೀನಿ ಅದ್ರ ಮೇಲೆ ಕೆಲಸ ಮಾಡಲಿಲ್ಲ.
ಹ್ಮ್
ಪಾರ್ಟ್ ಟೈಮಿಗೆ ಝೊಮ್ಯಾಟೊ, ಸ್ವಿಗ್ಗಿ ಆ ಥರ ಒಂದಷ್ಟು ಜಾಬ್ಸ್ನ ಮಾಡಕ್ ಸ್ಟಾರ್ಟ್ ಮಾಡಿದೆ ಪಾರ್ಟ್ ಟೈಮಲ್ಲಿ. ಆಮೇಲೆ ನನ್ನ ರೂಮ್ಮೇಟ್ ಜೊತೆ ಒಂದಷ್ಟು ರಿಕವರಿ ಕೆಲಸಗಳಿತ್ತು. ರಿಕವರಿ ಇನ್ the sense, ಈಗ ಯಾರ್ಯಾರು ಲೋನ್ ಕಟ್ಟಿರಲ್ಲ ಬೈಕ್ಗಳದ್ದು, ಅವ್ರ ಮನೆ ಹೋಗ್ಬಿಟ್ಟು ಲೋನ್ ಕಟ್ಟಿ ಅಂತ ಒಂದಷ್ಟು ಡೇಟಾ ಬೇಸಸ್ನ ಕಲೆಕ್ಟ್ ಮಾಡ್ಕೊಂಡು ಅವ್ರು ಡೇಟಾ ಬೇಸ್ ಕೊಡ್ತಾರೆ.
ಹ್ಮ್
ಸೊ ನಾವು ಅಡ್ರೆಸ್ ಹುಡ್ಕೊಂಡು ಹೋಗಿ ಈ ತರ ಎಂಕ್ವೈರಿ ಮಾಡಿ. ಸೊ ಆ ಟೈಮಲ್ಲಿ I started giving auditions, ಈ ತರ ನಾಟಕಗಳು ಮಾಡ್ಕೊಂಡು. ಸೊ ಅವಾಗ ನನಗೆ ಪ್ರದೀಪ್ ತಿಪ್ಟೂರ್ ಅಂತ ಒಬ್ರು ಸರ್ ಪರಿಚಯ ಆಗಿ ಗುರುಗಳು, ಅವರು ರಂಗಧರ್ಮ ಅಂತ ಒಂದು ಸಂಸ್ಥೆ ಇದೆ ಆರ್ ಆರ್ ನಗರಲ್ಲಿ, ಅವ್ರ ಅಂಡರಲ್ಲಿ ಒಂದು ವರ್ಷ ಒಂದಷ್ಟು ನಾಟಕಗಳು ಮಾಡ್ಕೊಂಡು ಆಮೇಲೆ ರಜಿಯಾ ರಾಮು, ಗೌರಿಶಂಕರ ಈ ತರ ಜರ್ನಿ ಸ್ಟಾರ್ಟ್ ಆಗಿದೆ.
ಹ್ಮ್ ಓಕೆ, ಮನೇಲಿ ಏನು ಹೇಳಿಲ್ವಾ ಇಷ್ಟೆಲ್ಲ ಯಾಕೆ ಸ್ಟ್ರಗಲ್ ಮಾಡ್ತೀಯಾ, ಬಂದ್ಬಿಡು ಅಥವಾ ಬೇರೆ ಏನಾರು ಮಾಡು?
ಅದೇ ಅಂದ್ರೆ ಮನೇಲಿ ಫಿಕ್ಸ್ ಆಗ್ಬಿಟ್ಟಿದ್ದಲ್ಲ, ಎರಡು ವರ್ಷ ಅದೇನ್ ಮಾಡ್ತೀಯ ಮಾಡ್ಕೋ, ನೀನೇನು ಕೇಳಲ್ಲ, ಎರಡು ವರ್ಷ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೆರಡವರೆಗೂ ನೋಡ್ತೀವಿ ಏನ್ ಮಾಡ್ತೀಯೋ ಮಾಡ್ಕೋ ಅಂತ.
ಹ್ಮ್ ಆ ಹ್ಮ್
ಸರಿ ಅಂತ ಹೇಳಿ. ಬಟ್ ಪುಣ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ನಾನು ಬಂದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ I started doing like ನಾಟಕಗಳು, ಆಡಿಷನ್ಸ್ ಕೊಡೋಕೆ ಸ್ಟಾರ್ಟ್ ಮಾಡ್ತಿದ್ದೆ.
ಹ್ಮ್
ಸೊ ಎರಡ್ ಸಾವಿರದ ಇಪ್ಪತ್ತೆರಡಷ್ಟರೊಳಗೆ ನಂಗೆ ರಜಿಯಾರಾಮ್ ಸಿಕ್ಬಿಟ್ಟಿತ್ತು.
ಇವಾಗ ರಿಜೆಕ್ಷನ್ ಅಂತ ಬಂದಾಗ ಒಳ್ ಒಬ್ಬೊಬ್ರಿಗೆ ಒಂದೊಂದ್ ತರ ರಿಜೆಕ್ಷನ್ ಆಗಿರುತ್ತೆ.
ಹ್ಮ್
ಸೊ ನಿಮಗ್ ಯಾವ ತರ ಲೈಫಲ್ಲಿ ಮರೆಯಕ್ಕಾಗಲ್ಲ ಅಂದ್ರೆ ಅ- ಅಷ್ಟೆಲ್ಲ ಆಡಿಷನ್ ಕೊಟ್ಟಾಗ್ಲೂ ನೀವು ಸೆಲೆಕ್ಟ್ ಆಗ್ದಿದ್ದಾಗ ಅನ್ಸಿರುತ್ತೆ, ಯಾಕೆ ಸೆಲೆಕ್ಟ್ ಆಗ್ತಿಲ್ಲ, ಯಾಕೆ ಸೆಲೆಕ್ಟ್ ಆಗ್ತಿಲ್ಲ, ಯಾರು ಅವಮಾನ ಮಾಡಿ ಕಳ್ಸಿರೋದು?
ಅವಮಾನ ಅಂತ ನಾನು ಅದನ್ನ ಯಾವತ್ತೂ ಕನ್ಸಿಡರ್ ಮಾಡಲ್ಲ. Because initially ನಾವು ಫ್ರೆಶರ್ಸ್ ಆಗಿದ್ರಿಂದ ಓಕೆ, ಇವಾಗ ಒಂದು ಸೀರಿಯಲ್ಸ್ ಮಾಡ್ಕೊಂಡು ಆಡಿಷನ್ಸ್ ಹೋದ್ರೆ they will be like okay, ಇವ್ರು ನಿಮ್ಮೆಲ್ಲ ನೋಡಿದೀವಿ ಮಾಡಿದೀವಲ್ಲ ಅಂತ they will give importance ಮತ್ತೆ ಪ್ರಯಾರಿಟಿ ಕೊಡ್ತಾರೆ.
ಹ್ಮ್
ಬಟ್ ಬೀಯಿಂಗ್ ಅ ಫ್ರೆಶರ್ ನೀವು ಅವಾಗ ಹೋದಾಗ ಯಾರನ್ನು ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಹಿಂಗೆ ಟ್ರೀಟ್ ಮಾಡಿ ನಮ್ಮನ್ನ, ಹಿಂಗೆ ಆಡಿಷನ್ ಮಾಡಿಸಿ ಓಕೆ ಚಾನ್ಸ್ ಕೊಡಿ ಅಂತ. We can ask them ಕೆಲಸ ಕೊಡಿ ಅಂತ ಹೇಳ್ಬಿಟ್ಟು. ಬಟ್ ಯಾವಾಗ ಆಡಿಷನ್ಸ್ ಕೊಡ್ತಾ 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 I got so rejections ಅಂತ ನಾನು ಯಾವತ್ತೂ ಅದನ್ನ ಕನ್ಸಿಡರ್ ಮಾಡಲ್ಲ. ಓಕೆ, ಎಲ್ಲೋ ಒಂದ್ ಕಡೆ ನಂದೇ ಮೈನಸ್ ಇದೆ, ಎಲ್ಲೋ ಒಂದ್ ಕಡೆ ನಂದೇ ಮೈನಸ್ ಇದೆ, ಓಕೆ ನೆಕ್ಸ್ಟ್ ಟೈಮ್ ಆಡಿಷನ್ಗೆ ಹೋಗ್ಬೇಕಾದ್ರೆ ಇದಕ್ಕಿಂತ ಬೆಟರ್ ಮಾಡಬೇಕು, ನೆಕ್ಸ್ಟ್ ಟೈಮ್ ಆಡಿಷನ್ಗೆ ಹೋದಾಗ ಇದಕ್ಕಿಂತ ಬೆಟರ್ ಮಾಡೋಣ ಗುರು. ಸೊ ಅದೇ ಫೀಲಲ್ಲಿ ಹೋಗ್ತಿದ್ದೆ ನಾನು.
ಸೊ ನಿಮ್ ಸೀರಿಯಲ್ ಅಲ್ಲಿ ಆಕ್ಚುಲಿ ನಾನು ನೀವು ನೀವು ಮಾಡ್ತಾರ ಎರಡು ಸೀರಿಯಲ್ ಅಲ್ಲೂ ಲೆಜೆಂಡ್ರಿ ಆಕ್ಟರ್ಸ್, ಅಂದ್ರೆ ತುಂಬಾ ಟೈಮ್ ಇಂದ ಇವನ್ ಮೋಹನ್ ಸರ್ ಆಗ್ಲಿ ಎಲ್ರು, ಇವ್ರು ಪದ್ದು ಕ್ಯಾರೆಕ್ಟರ್ ಮಾಡ್ತಾ ಇರೋರಾಗ್ಲಿ, ಹಾ ಬಾಲರಾಜ್ ಸರ್, ಆಮೇಲೆ ಇವ್ರು ಅವ್ರ ವೈಫ್ ಕ್ಯಾರೆಕ್ಟರ್ ಮಾಡ್ತಾ ಇರೋರು ಎಲ್ರು ಆಲ್ಮೋಸ್ಟ್, ಹಾ ಪೂರ್ವ ಎಲ್ರು ಹ್ಮ್ ಲೆಜೆಂಡ್ರಿ ಆಕ್ಟ್ರೆಸ್ ಇರೋದು.
ಹಾ ಹೌದು, ಕರೆಕ್ಟ್. ಬಾಲರಾಜ್ ಸರ್, ಪೂರ್ವ ಮ್ಯಾಮ್, ಹೌದು
ಸೊ ಅವ್ರ ಮಧ್ಯೆ ನೀವು ವರ್ಕ್ ಮಾಡ್ತಾರೋ ಎಕ್ಸ್ಪೀರಿಯನ್ಸ್?
ಇದೊಂದು ನಾನು ಹೇಳಬೇಕು, ಗೌರಿ ಶಂಕರದಲ್ಲಿ ನಾನು ಮಾಡ್ತಿರ್ಬೇಕಾದ್ರೆ ನಂಗೆ ಮೋಹನ್ ಸರ್ ಪರಿಚಯ ಆದ್ರು.
ಹ್ಮ್ ಹ.
Because Gauri ಶಂಕರದಲ್ಲಿ ಅವ್ರು ನನ್ನ ಮಾವ ಮಾವ ಲೈಕ್ ಮಾವ ಇನ್ the sense ನಾನು ಹೀರೋಯಿನಿಗೆ ಕಾಳಾಗ್ತಿರ್ತೀನಿ, ಸೊ ಅಂಕ್ಲು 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 ಅಂತ ಕರಿತಾ ಇರ್ತೀನಿ.
ಹಾ ಹೌದು. ಹಾ ಹಾ ಸೊ ಹಾ ಹಾ
ಸೊ ಅವಾಗಿಂದ ಅವ್ರ ಪರಿಚಯ. ಅವ್ರು ಮೋಹನ್ ಸರ್ ಹೇಳಿದ್ರು ಲೈಕ್ ನೀನು ಒಳ್ಳೆ ಆರ್ಟಿಸ್ಟ್, ಚೆನ್ನಾಗಿ ಮಾಡ್ತೀಯಾ, ವರ್ಕ್ ಮಾಡು, ನಿನ್ ಕೈಲಿ ಆಗುತ್ತೆ ಅಂತ ತುಂಬಾ ಪಾಸಿಟಿವ್ ಹೋಪ್ಸ್ ಕೊಡೋರು.
ಹ್ಮ್ ಹ್ಮ್
ಫಸ್ಟ್ ನಾನು ಗೌರಿ ಶಂಕರದಲ್ಲಿ ಫಸ್ಟ್ ಸೀನೆ ಅವ್ರ ಮುಂದೆ ಮಾಡ್ಬೇಕಾದ್ರೆ ಈ ವಾಸ್ ಲೈಕ್ ಓಕೆ ಚೆನ್ನಾಗಿ ಮಾಡ್ತಿದ್ಯಾ ನೀನು, ಕಂಟಿನ್ಯೂ ಮಾಡು ಅಂತ.
ಹ್ಮ್ ಹ್ಮ್
ಲೈಕ್ ಅವ್ರು ಹೆಂಗೆ ಅಂದ್ರೆ ಲೈಕ್ ನೇರವಾಗಿ ಹೇಳ್ಬಿಡ್ತಾರೆ, ನೀನ್ ಚೆನ್ನಾಗಿ ಮಾಡ್ತಿದ್ಯಾ ಅಂದ್ರೆ ಚೆನ್ನಾಗಿ ಮಾಡ್ತಿಲ್ಲ, ಚೆನ್ನಾಗಿ ಮಾಡ್ತೀಯ ಚೆನ್ನಾಗಿ ಮಾಡ್ತಿಲ್ಲ, ಆಕ್ಚುಲಿ ನಮಗೆ ಅದು ಬೇಕು.
ಹ್ಮ್
ಸೊ ಮೋಹನ್ ಸರ್ ಒಂಥರ ಲೈಕ್ ಪಾಸಿಟಿವ್ ಆಗಿ ನಿನ್ ಕೈಲಿ ಆಗುತ್ತೆ ಮಾಡು, ಇದು ತಪ್ಪು ಮಾಡ್ತಿದ್ಯಾ, ಹಿಂಗ್ ಮಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಫ್ರಮ್ ಗೌರಿ ಶಂಕರ. ಅದಾದ್ಮೇಲೆ ಗೌರಿ ಶಂಕರದಲ್ಲಿ ನಾನು ಸತ್ತೋದೆ, ಅವರೇ ಸಾಯಿಸಿದ್ ನನ್ನ <laughs> ಬೆಟ್ಟದಿಂದ ಕೈ ಬಿಟ್ಬಿಟ್ಟು.
ಹ್ಮ್ ಹ್ಮ್
ಆಮೇಲೆ ಶ್ರಾವಣಿ ಸುಬ್ರಹ್ಮಣ್ಯಗೆ ಆಡಿಷನ್ಗೆ ಹೋಗಿದ್ದೀನಿ, ಸೆಲೆಕ್ಟ್ ಆಗಿದ್ದೀನಿ. ಆಮೇಲೆ ಮೋಹನ್ ಸರ್ ಬಂದಿದ್ದಾರೆ, ನಾವು may be direct episode shooting ಹೋದಾಗ ಮೋಹನ್ ಸರ್ ಏನಲ್ಲೇ ಅಲ್ಲಿ ಸತ್ತೆ ಅಂದ್ರೆ ಇಲ್ಲಿ ಬಂದಿದ್ಯಲ್ಲ.
ಹ್ಮ್
ಸೊ ಮೋಹನ್ ಸರ್ ಆತರ. ಬಟ್ ಅವ್ರಾಗ್ಲಿ, ಆಮೇಲೆ ಇವರು ಅಪೂರ್ವ ಮ್ಯಾಮ್ ಆಗ್ಲಿ, ಬಾಲರಾಜ್ ಸರ್ ಆಗ್ಲಿ, ಬಾಲರಾಜ್ ಸರ್ ಅಂತೂ ಮಗ್ನೆ ಮಗ್ನೆ ಅಂತ ಮಾತಾಡಿಸ್ತಾರೆ. ಲೈಕ್ ಅವ್ರ ಜೊತೆ ಎಲ್ಲ ವರ್ಕ್ ಮಾಡೋದು ಲೈಕ್ ನಮ್ಮ ಅದೇನು ಸೌಭಾಗ್ಯ ಅನ್ಬೋದು, ಇಲ್ಲ ಒಂದು ಏನೋ ಗ್ರಾಟಿಟ್ಯೂಡ್ ಇರ್ಬೋದು, ಅಂಥವ್ರ ಜೊತೆ ಲೈಕ್ ವರ್ಕ್ ಮಾಡ್ತೀವಿ ಅಂದ್ರೆ ಅದೊಂದು ಲೈಕ್ ಎಲ್ಲೋ ಒಂದ್ ಕಡೆ ಲೈಕ್ ದೇವ್ರೆಲ್ಲೋ ಒಂದ್ ಕಡೆ ಒಂಚೂರು ಬ್ಲೆಸ್ ಮಾಡಿರ್ಬೋದು ನಮ್ಮನ್ನ ಅನ್ನೋ ತರ ಫೀಲ್ ಆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಎಲ್ಲ ವರ್ಕ್ ಮಾಡ್ಬೇಕಾದ್ರೆ. ಬಟ್ ಇನ್ನ ಫ್ಯೂಚರಲ್ಲಿ ಸಾಕಷ್ಟು ಜನ ಜೊತೆ ವರ್ಕ್ ಮಾಡಬೇಕು ಅಂತ ಆಸೆ ಇದೆ, ನೋಡೋಣ. ಬಟ್ ಆಸ್ ಆಫ್ ನಾವ್ ಈಗ ಮೋಹನ್ ಸರ್ ಆಗ್ಲಿ, ಬಾಲರಾಜ್ ಸರ್ ಆಗ್ಲಿ, ಎಲ್ಲರ ಜೊತೆ ಒಂದು ಒಳ್ಳೆ ವೈಬ್ ಇದೆ, ಒಳ್ಳೆ ಕನೆಕ್ಷನ್ ಇದೆ. ಸೊ ಇದು ಲೈಫ್ ಲಾಂಗ್ ಹೀಗೆ ಇರುತ್ತೆ ಅಂತ.
ಯಾವತ್ತು ಲೈಕ್ ಯಾವ್ದಾದ್ರು ಒಂದು ನಾರ್ಮಲಿ ಸೀರಿಯಲ್ ನೋಡ್ತಾ ಇರ್ಬೇಕಾದ್ರೆ ಈ ಸೀರಿಯಲ್ ನಾನ್ ನಾನ್ ಹೀರೋ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯಾವತ್ತು ಇಮ್ಯಾಜಿನ್ ಮಾಡ್ಕೊಂಡಿಲ್ವಾ?
ಅಂದ್ರೆ ಹಂಗೆಲ್ಲ ಅನ್ಕೊಂಡಿಲ್ಲ ಈ ಸೀರಿಯಲ್ ಹೀರೋ ಆಗಿದ್ರೆ ನಾನು ಚೆನ್ನಾಗಿರ್ತಿತ್ತು ಅಂತ.
ಹ, ಹ.
ಬಟ್ ನನಗೂ ಸೀರಿಯಲ್ ಹೀರೋ ಆಗ್ಬೇಕಲ್ಲ ಅಂತ ಒಂದು ಆಸೆ ಇದೆ. ಯಾಕಂದ್ರೆ ಆಫ್ಟರ್ ರಜಿಯಾ ರಾಮ್ ನಾನು ಯಾವ್ದನ್ನು ಹೀರೋ ಆಗಿ ಮಾಡಿಲ್ಲ, ಲೀಡ್ ಆಗಿ ಎಲ್ಲ ಬ್ಯಾಕ್ ಟು ಬ್ಯಾಕ್ ನೆಗೆಟಿವ್ಸ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್ ಹೌದು ಹಾ ಹ್ಮ್
ಸೊ ಹಂಗಾಗಿ ಎಲ್ಲೋ ಒಂದ್ ಕಡೆ ಒಂದು ಆಸೆ ಇದೆ ಆ ಹೀರೋ ಆಗ್ಬೇಕಲ್ಲ.
ಹ್ಮ್
Because ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದಷ್ಟು ಜನ ಫ್ಯಾನ್ಸ್ ಅಂತ ಕರೆಯಲ್ಲ, ಬಟ್ ಒಂದಷ್ಟು ಜನ ನನ್ನ ಫಾಲೋವರ್ಸ್ ಇದಾರೆ, ಒಂದಷ್ಟು ಜನ ಕಮೆಂಟ್ಸ್ ಮಾಡ್ತಿರ್ತಾರೆ, ಇಷ್ಟಪಡ್ತಿರ್ತಾರೆ.
ಹ್ಮ್
ಅವರೆಲ್ಲ ಲೈಕ್ ನೀವ್ ಹೀರೋ ಆಗ್ಬೇಕು, ನೀವ್ ಹೀರೋ ಆಗ್ಬೇಕು, ನೀವ್ ಹೀರೋ ಆಗ್ಬೇಕು, ಹೀರೋ ತರ ಇದೀರಾ, ನೀವ್ ಯಾಕೆ ವಿಲನ್ ಮಾಡ್ತಿದ್ದೀರಾ, ನೀವು ನೋಡಕ್ ಚೆನ್ನಾಗಿದ್ದೀರಾ, ಯಾಕೆ ವಿಲನ್ ಮಾಡ್ತಿದ್ದೀರಾ?
ಹ್ಮ್ ಹ್ಮ್
ಅವ್ರ ಅವ್ರದೆಲ್ಲ ಪಾಸಿಟಿವ್ ನಂಗೆ ತುಂಬಿ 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 ಇವಾಗ ಏನಾದ್ರೂ ಪರವಾಗಿಲ್ಲ ಗುರು, ನಾನು ನೆಗೆಟಿವ್ ಮಾಡೋದ್ ಬೇಡ, ಪಾಸಿಟಿವ್ ಮಾಡ್ಬೇಕು ಅಂತ ಆ ಇಂಟೆನ್ಷನ್ ಇದೀನಿ ಈಗ.
ಓಕೆ.